ಬೇಕು. ಜೋರಾದ ಚಪ್ಪಾಳೆ.
ಇವತ್ತಿಷ್ಟೆಲ್ಲ ಇಲ್ಲಿ ಜನ ಸೇರಿರಲ್ಲ, ನೀವು ಎದುರು ಸಲುವಾಗಿ ಸೇರಿ. ನಿಮಗೇನು ಟೆಂಪೋ ಟ್ರ್ಯಾಕ್ಸ್ ಕಳ್ಸಿಲ್ಲ, ಟ್ರ್ಯಾಕ್ಟರ್ ಕಳ್ಸಿಲ್ಲ, ಯಾವ ಡಾಬಾದಾಗ ರಾತ್ರಿ ಊಟದ ವ್ಯವಸ್ಥೆ ಮಾಡಿಲ್ಲ. ನೀವೆಲ್ಲ ಸೇರಿದ್ದು ಸನಾತನ ಹಿಂದೂ ಧರ್ಮ ಉಳಿಬೇಕು, ಭಾರತ ಭಾರತ ಆಗಿನೇ ಉಳಿಬೇಕು ಅನ್ನೋಂಥ ಸಂಕಲ್ಪದಿಂದ ಏನ್ ಬಂದಿರಲ್ಲ, ನಿಮಗೆಲ್ಲರಿಗೂ ಒಂದ್ಸರಿ ಸಾಷ್ಟಾಂಗ ನಮಸ್ಕಾರ. ಇವತ್ತೆಲ್ಲ ನೋಡ್ಲಕತ್ರಿ, ಗಣಪತಿ ಉತ್ಸವ ಹಿಂದೂಗಳ ಒಂದು ಪವಿತ್ರವಾದಂತ ಹಬ್ಬ. ನಾವು ನೋಡಕತ್ತಿದ್ವಿ ಎಲ್ಲ ಕಡೆನೂ. ಮೊನ್ನೆ ಅವ್ರದ್ದು ಈದ್ ಮಿಲಾದಾಯ್ತು, ನಮ್ಮ ಗಣೇಶ ಚತುರ್ಥಿ ನಡೆದದ. ಇಡೀ ಹಿಂದೂಸ್ತಾನದ ಒಂದು ಕಡೆ ಟಿವಿ ಒಳಗ ಈದ್ ಮಿಲಾದ್ ಮ್ಯಾಗ ಕಲ್ಲೇಟು ಆಯ್ತಂತ ಎಲ್ಲರೇ ಭಾರತದಲ್ಲಿ ಕೇಳಿದ್ರ? ಒಂದು ಕಡೆ ಕೇಳಿದ್ರೆ? ಈ ಗಣಪತಿ ಮ್ಯಾಗ ನಿನ್ನೆ ಮದ್ದೂರ್ನೊಳಗ ಸುಮ್ಮನೆ ಹೊಂಟಂತ ಒಂದು ಗಣಪತಿ ಮ್ಯಾಗ ಕಲ್ಲು ಹಾಕ್ತಾರೆ. ಇಟ್ಟಿಟ್ಟೆ ಇನ್ನ ಇಟ್ಟದಾವು ಗಣಪತಿ ಮ್ಯಾಗ ಉಗುಳ್ತಾರ. ಅಂದ್ರ ಎಷ್ಟು ವಿಷ ಅವರ ಬಳಿ ತುಂಬೈತೆ ಅನ್ನುವಂಥದ್ದು ಇವತ್ತು ನಾವೆಲ್ಲ ಏನು ಚಿಂತನೆ ಇವತ್ತು ಭಾರತದ ಹಿಂದೂಗಳು ಮಾಡಬೇಕಾಗಿದೆ. ನಾವು ಹಿಂಗೆ ಜಾತಿ ಆಧಾರದ ಮೇಲೆ ಓಟ್ ಹಾಕೋತ್ ಹೋದ್ವಿ ಅಂದ್ರೆ ಪಶ್ಚಿಮ ಬಂಗಾಳ ಇವತ್ತು ನಮ್ ಕೈಯಾಗಿಲ್ಲ, ಕಾಶ್ಮೀರ ಅಂತರೂ ಏನೋ ಪುಣ್ಯ ಬಂದೂಕಿನ ತುದಿಗೆ ಅಂಜಿ ಓಡಿ ಹೋದಂತ ಬ್ರಿಟಿಷರು. ಗುರುಗಳು ಹೇಳಿದ್ರಲ್ಲ, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಮದನ್ ಲಾಲ್ ಧಿಂಗ್ರಾ, ತಾತ್ಯಾ ಟೋಪಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್, ವೀರ್ ಸಾವರ್ಕರ್, ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಯೊಂದು ಗಣಪತಿ ಮುಂದೆ ಇವತ್ತು ಫೋಟೋ ಇಟ್ಟು ಪೂಜಾ ಮಾಡುವಂತ ದಿನ ಇವತ್ತು ಬರ್ಲಾಕತ್ತೈತಿ ದೇಶನ. ಯಾಕೆ ಅಂಬೇಡ್ಕರ್ ಅವ್ರ ಫೋಟೋ ಇಡ್ಬೇಕಂತ ಹೇಳ್ತೀನಿ ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1944ರ ಒಂದು ಪುಸ್ತಕ ಬರೆದು, the partition of Pakistan ಅಂತ ಹೇಳಿ. ಅಲ್ಲಿ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತವನ್ನ ಇಬ್ಬಾಗ ಮಾಡೋದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಯಾವುದೋ ಒಬ್ಬ ನೆಹರೂನ ಪ್ರಧಾನಮಂತ್ರಿ ಮಾಡೋದಕ್ಕೆ ನೀವು ಭಾರತವನ್ನು ಒಡೆಯೋದಾದರೆ ಭಾರತದಲ್ಲಿರುವಂತಹ ಮುಸಲ್ಮಾನರನ್ನ ಪಾಕಿಸ್ತಾನ ಕಳಿಸ್ಬೇಕು, ಪಾಕಿಸ್ತಾನ ಭಾಗದಲ್ಲಿರುವಂತಹ ಹಿಂದೂಗಳನ್ನ ಭಾರತಕ್ಕೆ ತೆಗೆದುಕೊಂಡು ಬರ್ಬೇಕಂತ ಹೇಳಿ ನರೇಂದ್ರ ಮೋದಿ ಹೇಳಿಲ್ಲ, ವಾಜಪೇಯಿ ಹೇಳಿಲ್ಲ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಲ್ಲ. ಅವಾಗ 44ರಾಗ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ ಮುಂದೆ, ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದವ್ರನ್ನ ಸಹೋದರತ್ವದಿಂದ ನೋಡ್ಬೇಕನ್ನುವಂಥದ್ದು ಅವ್ರ ಗ್ರಂಥದಲ್ಲಿ ಇಲ್ಲ. ಅವ್ರು ಎಲ್ಲಿವರೆಗೆ ಇರ್ತಾರ ಈ ಭಾರತದಲ್ಲಿ ನೆಮ್ಮದಿ ಇರುವುದಿಲ್ಲ. ಯಾರು ಹೇಳಿದ್ರದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು. ಇನ್ನಾತನ ಒಬ್ಬನು ನಾನು ಹೇಳಿದೆ ಪ್ರಿಯಾಂಕ್ ಖರ್ಗೆ ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನ ಬಗ್ಗೆ ಚರ್ಚೆ ನಡೆದಿತ್ತು ಟರ್ಮ್ನಲ್ಲಿ. ಬಹಳ ದೊಡ್ಡ ದೊಡ್ಡ ಭಾಷಣ, ಬಹಳ ಬಹಳ ಇಂಗ್ಲಿಷ್ ಮಾತಾಡಕತ್ತಿದ್ರು. ನಾನು ಖರ್ಗೆ, ಪ್ರಿಯಾಂಕ್ ಖರ್ಗೆ ಕೇಳಿದೆ, ಬಾಬಾ ಸಾಹೇಬ್ರು ಏನ್ ಹೇಳ್ಯಾರ, ಮಿಸ್ಟರ್ ಪ್ರಿಯಾಂಕ್ ಖರ್ಗೆ, ನಿಮ್ಮನ್ ಕಾಂಗ್ರೆಸ್ ಮನ್ಯಾಗ ಹೊಕ್ಕು ನಾ ರಾಜಕೀಯ ಮಾಡತ್ ಹೇಳ್ಯಾರ ಎಂದು ಕೇಳ್ದ. ಅಂಬೇಡ್ಕರ್ ಹೇಳ್ತಾರ ಒಂದ್ ಕಡೆ, ನನ್ನ ದಲಿತ ಬಾಂಧವರು ಕಾಂಗ್ರೆಸ್ ಮನೆಗೆ ಸೇರಬಾರ್ದು, ಅದು ಬೆಂಕಿಯಿಂದ ತುಂಬಿದಂತ ಒಂದು ಮನೆ. ಇವತ್ತೇನಾದ್ರೂ ದಲಿತರಿಗೆ ಒಳ್ಳೇದಾಗ್ಬೇಕಾಗಿದ್ರೆ ಕಾಂಗ್ರೆಸ್ನಿಂದ ದೂರ ಇರತ್ತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಇವೆಲ್ಲ ಸತ್ಯ ಮುಚ್ಚಿಟ್ರು. ಅಂಬೇಡ್ಕರ್ ಅವರ ಪುಸ್ತಕವನ್ನ ಮುಚ್ಚಿಟ್ರು. ಅಂಬೇಡ್ಕರ್ ಅವರನ್ನ ರಾಜೀನಾಮೆ ತಗೊಂಡ ನೆಹರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂಬೇಡ್ಕರ್ ಅವರು ಒಂದು ವಿಷಯದಾಗ ಜಗಳ ಬರ್ತೈತೆ ನೆಹರು ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ, ಅಂಬೇಡ್ಕರ್ ಅವರು ರಾಜೀನಾಮೆ ಕೊಡ್ತಾರೆ. ಅವಾಗ ನೆಹರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಂಬೇಡ್ಕರ್ ಹೋದ್ರೆ ಏನಾಯ್ತು, ನಾನು ಬಹಳ ಕೇರ್ ಮಾಡೋದಿಲ್ಲಂತೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆಗೆ ದಿಲ್ಲಿಯಲ್ಲಿ ಜಾಗ ಕೊಡ್ಲಿಲ್ಲ. ಅಂಬೇಡ್ಕರ್ ಅವರು ಎಲ್ಲಿ ತೀರ್ಕೊಂಡ್ರಲ್ಲ ಅಲ್ಲಿಂದ ಮುಂಬೈಗೆ ತರಬೇಕಾಯ್ತು ಚೌಪಾಟಿಗೆ. ಆ ಮುಂಬೈ ತರಲಿಕ್ಕೆ ವಿಮಾನದಲ್ಲಿ ಅವಕಾಶ ಕೊಡ್ಲಿಲ್ಲ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರು, ಅವ್ರ ಕಾರು ಮಾರಿ 2,500 ರೂಪಾಯಿ ತಗೊಂಡು ಅದರಿಂದ ಬಂದಂತ ಹಣದಿಂದ ಮುಂಬೈ ತಗೊಂಡ್ಬಂದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ ಅವ್ರು ಕೊಡ್ಲಿಲ್ಲ. ನೆಹರು ತಾನೇ ತಗೊಂಡು ಭಾರತ ರತ್ನ, ಯಾವ ಮಗನೂ ಹೇಳಿದ್ದಿಲ್ಲ ಅವ್ರಿಗೆ. ಅವನೇ ಚಪ್ಪಾಳೆ ಹೊಡೆದು ಅವನೇ ಕೊಳ್ಳಾಗ ಹಾಕೊಂಡ ಭಾರತ ರತ್ನ. ಇಂದಿರಾ ಗಾಂಧಿ ತಾನೇ ತಗೊಂಡ್ರು, ರಾಜೀವ್ ಗಾಂಧಿ ತಾನೇ ತಗೊಂಡ. ಅಂದ್ರೆ ಇವರ ದಲಿತರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ಎಷ್ಟು ಇವ್ರ ಪ್ರೀತಿ ಅನ್ನೋದಂತ ಇವತ್ತು ನಾವು ಅಂಬೇಡ್ಕರ್ ಅವ್ರನ್ನ ನಮ್ಮಿಂದ ದೂರ ಇಟ್ಬಿಟ್ರು. ಅವ್ರ ಒಂದು ಇವತ್ತೆಲ್ಲ ನಾವು ಚಿಂತನೆ ಮಾಡ್ಬೇಕು ಬಂಧುಗಳೇ. ಈ ರಾಜ್ಯದಲ್ಲಿ ಇವತ್ತೇನು ಸರ್ಕಾರ ಇದೆ, ನಾನು ನೇರವಾಗಿ ಬಹಳ ಸಲ ಸಿದ್ದರಾಮಯ್ಯ ಅವ್ರು ನಮ್ಗೆ ಅಲ್ಲಿ ಜಂಗಿ ನಿಕಾಲಿ ಕುಸ್ತಿ ಹಾಕ್ತಾವ ವಿಧಾನಸಭಾ.
ಅವ್ರ BJP ಲೀಡರ್ಗಳ ಕಡೆ ಮಾರಿ ಮಾಡಿ ಮಾತಾಡೋದೇ ಇಲ್ಲ, ಯಾಕಂದ್ರೆ ಎಲ್ಲ ಅಡ್ಜಸ್ಟ್ ಅದಾರೆ. ರಾತ್ರಿ DK Shivakumar ಮನೆಗೆ ಇರ್ತಾರೆ, ಮುಂಜಾನೆ ಇದ್ರೆ ಸಿದ್ದರಾಮಯ್ಯ ಮನೆಗೆ ಇರ್ತಾರೆ ಲೆಟರ್ ತಗೊಂಡು. ನಾ ಯಾವ ಮಗನ ಬಲ್ಲಿ ಅವ್ನು ಹೇಳ್ದೆ, ಸಿದ್ದರಾಮಯ್ಯ ನಿಮ್ಮ ಮನೆಗೆ ಎಂದೂ ಬಂದಿಲ್ಲ, ಬಂದಿನೇನ್ರಿ ಸಿದ್ದರಾಮಯ್ಯ ಅಂತ ಕೇಳಿದೆ. ಇಲ್ಲ, ಏನದಲ್ಲ ನೀವು ಗೊತ್ತಿರ್ಲಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ಸುಮ್ಮನೆ ಮಾತಾಡೋದು. ಮನೆ ನೋಡ್ರಿ, RCB ಒಳಗ ನಮ್ಮ ವಿರೋಧ ಪಕ್ಷ ನಾಯಕ ಯಾರು ಟಾರ್ಗೆಟ್ ಮಾಡಬೇಕು? ಪೊಲೀಸರು ತಪ್ಪ, ನಮ್ಮ ಈ ಸರ್ಕಾರ ತಪ್ಪು? ಪೊಲೀಸರು ಏನ್ ಹೇಳಿದ್ರು? ಮಾಡಬೇಡ, ಒಮ್ಮೆ ಸೆಕ್ಯೂರಿಟಿ ನಮ್ಗೆ ಕೊಡೋದು ಆಗುದಿಲ್ಲ, ಎಲ್ಲ ಅವ್ರು ಟೀಮ್ ಕರ್ಸ್ಬೇಕಲ್ಲ ಪೂರ್ತಿ. ಒಂದು ಈಗ ಇಲ್ಲಿ ಅಫ್ಜಲ್ಪುರ್ನಾಗ ಇವತ್ತು ಕೂಟಿರಂದ್ರೆ ಇದಕ್ಕೆಲ್ಲ ಎಷ್ಟು ಸೆಕ್ಯೂರಿಟಿ ಐತಿ ನೋಡಿದ್ರಲ್ಲ. ಈಗ ಸುಮಾರು ಲಕ್ಷಾಂತರ ಜನ ಸೇರುವಂತ ಒಂದು RC police commissioner ಬೇಡ ಅಂದ್ರು, ಅಲ್ಲಿ ಅಧಿಕಾರಿಗಳು ಬೇಡ ಅಂದ್ರು, ಕೇರೆ ಮಾಡಲಿಲ್ಲ. 12 ಜನ ಇನ್ನು ಗ್ರೌಂಡ್ನಲ್ಲಿ ಇದು ಆದ್ರಲ್ಲ, ಅದು ಕಾರಣ ಯಾರು? ಅದಕ್ಕೆ ಹೇಳಿದೆ ನಾನು, ಮಿಸ್ಟರ್ ಅಶೋಕ್, ನೀನ್ ನಾಟಕ ಮಾಡಬೇಡ, ಆ ಕರಿ ಬಸವ ಬಿಳಿ ಬಸವ ಅದು ಪೊಲೀಸ್ ಅಧಿಕಾರಿಗಳ ಮ್ಯಾಗ ಹಾಕಿ ಏನು ಡೈಲಾಗ್ ಹೊಡಿಲಾಕತ್ತಿಯಲ್ಲ ಅದು ಬಿಡು. ನಂಬರ್ 1 ಆರೋಪಿ ಮುಖ್ಯಮಂತ್ರಿ, ನಂಬರ್ 2 ಆ ಸ್ಟೇಡಿಯಂದಾಗ ಹೋಗಿ ಬೆಲ್ಲ ಕೊಡ್ಲಾಕತ್ತಿದ್ದಲ್ಲ DCM, ಆ ತಪ್ಪಿಗೆ ಇಲ್ಲಿ ಬೆಲ್ಲ ಕೊಡ್ಲಾಕತ್ತಾನ, ಅಲ್ಲಿ ಸಾಯ್ಲಕತ್ತಾನ, ಅಲ್ಲಿ ಪ್ರಾಣ ಹೋಗ್ಲಾಕತ್ತದ ನಮ್ಮ ಜನರದು. ಇವ ಆ ಸ್ಟೇಜ್ ಮೇಲೆ ನಿಂತು ಬೆಲ್ಲ ಕೊಡ್ಲಕತ್ತಾನ ಉಪಮುಖ್ಯಮಂತ್ರಿ. My brothers, ನನಗೂ ಮಾತಾಡಕ್ ಬಂದ ಅಲ್ಲಿ ವಿಧಾನಸೌಧ, ನಡೀದಿಲ್ಲ ಅಂದೆ ನಾನು, ಉತ್ತರ ಕರ್ನಾಟಕ ಅಂತ. ನಾನು ಪಾರ್ಟಿಯಾಗಿದ್ರೆ ಒಂದ್ ನಿಮಿಷ ನಿನ್ನಂತ ನಾಲಾಯಕನ ಪಾರ್ಟಿಗೆ ಯಾವ ಮಗ ಸೇರ್ತಾನಂತ. ಮುಂದೆ ಇನ್ನೊಬ್ರು ಕೂತಿದ್ರು, ಮೂರನೇ ಕರ್ನಾಟಕದ ಗೊತ್ತಿಲ್ಲದ ಗೃಹ ಮಂತ್ರಿಗಳು, ಪುಣ್ಯಾತ್ಮ ಏನೂ ಗೊತ್ತಿಲ್ಲ, ಪರಿಶೀಲಿಸುತ್ತೇನೆ, ಅಧಿಕಾರಿಗಳ ಕಡೆಯಿಂದ ಮಾಹಿತಿ ತೆಗೆದುಕೊಳ್ಳುತ್ತೇನೆ, ಗೊತ್ತಿಲ್ಲ ಎಲ್ಲಿ ಹೊಯ್ಕೋದವ್ರ ಮುಂದೆ. ನೋಡಿ, ನಿನ್ನೆ ಕಲ್ಲು ಹೋಗದಾರ ಯಾರು? ನಿನ್ನೆ ಇದ್ರಾಗ ಮದ್ದೂರ್ನಾಗ ಮಸೀದಿ ಮ್ಯಾಗಿನ ಕಲ್ಲು ಹೋಗದಾರ ಅವರಲ್ಲ, ಹಿಂದೂಗಳೇ ಕಲ್ಲು ಹೋಗದ್ರ ಅಂತ ಹೇಳ್ತಾರೆ ಗೃಹ ಮಂತ್ರಿ. ಅಂದ್ರೆ ನೀವು ನೋಡ್ರಿ, ನಿಮ್ಮ ಓಟಿಗೇನು ಕಿಮ್ಮತ್ತಿಲ್ಲ ಈ ದೇಶದಾಗ, ಈ ರಾಜ್ಯದಾಗ. ನಮ್ಮ ಪೊಲೀಸರು ಹೊಡೆದ್ರು ನೋಡಿ. ಇವತ್ತ ನಾನು ವಿಧಾನಸಭೆಗೆ ಏನ್ ಸಿದ್ದರಾಮಯ್ಯ ಸರ್ಕಾರ ಬಂದ್ಮ್ಯಾಗ ಮೊದಲೇ ದಿವಸ ಅಧಿವೇಶನಕ್ಕೆ ನಾವು ಹೊಂಟಿದ್ದೆ, ಒಬ್ಬ ಪೊಲೀಸ್ಗೆ ಇಬ್ರು ಸಾವಿರ ಕೂಡ ಹೊಡಿಲಕತ್ತಿದ್ರು.
ಎದಕ್ಕ ನಮ್ಮ ಸರ್ಕಾರ ಬಂದದ, ಹಮಾರ ಸರ್ಕಾರ ಆಯರೇ ಚುನಾವಣೆ ಕೇಳ್ತಾರ ನೋಡು ಪೊಲೀಸ್. ನೀವು ಆ ಗ್ಯಾಲರಿ ಒಳಗೆ ನೋಡ್ಬೇಕು, ಬರೀ ಅವೇ ಕೂತಿರ್ತಾವ. ಅಂದ್ರೆ ರಾಜ್ಯಸಭಾ ಎಲೆಕ್ಷನ್ದಾಗ ವಿಧಾನಸೌಧದ ಒಳಗ ಪಾಕಿಸ್ತಾನ ಪರ ಘೋಷಣೆ ಕೊಡ್ತಾನ ಒಬ್ಬ ರಾಜ್ಯಸಭಾ ಸದಸ್ಯನ ಚೇಲ. ಗೃಹ ಮಂತ್ರಿ ವಿಧಾನಸಭೆದಾಗ ಉತ್ತರ ಕೊಡ್ತಾರ, ಅದು ಸುಳ್ಳೈತಿ, ಅದು ಪಾಕಿಸ್ತಾನ ಜಿಂದಾಬಾದ್ ಅಂದೆಲ್ಲ ಸುಳ್ಳೈತೆ ಅಂತ ಹೇಳ್ತಾರೆ. ಮುಂದೆ ಯಾವ್ದೋ ಟೆಸ್ಟಿಗೆ ಕಳಿಸ್ತಾರಲ್ಲ, ಆ ಟೆಸ್ಟ್ನಾಗ ಬರ್ತೈತೆ ಅವ್ನು ಒದರಿದ್ದೇ ಖರೆ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ. ಅವಾಗ ವಿಧಾನಸಭೆ ಚರ್ಚೆ ತಗೋತಾರೆ. ನಾ ಹೇಳ್ತೀನಿ, ನಮ್ಮ ಹಿಂದೂಗಳು ಯಾಕೆ ನಾಲಾಯಕರದಾರ ಅನ್ನೋದಕ್ಕೊಂದು ಮಾತು ಹೇಳ್ತೀನಿ ನಿಮ್ಗೆ. ಇವ್ರು ಬರೀ ಹೋದ್ ಸಲ ಏನ್ ಬೇಕಾದ್ರೂ ಮಾಡಕ್ ತಯಾರದಾರ. ಯಾರು ಪಾಕಿಸ್ತಾನದ ಪರವಾಗಿ ವಿಧಾನಸಭೆಯ ದೇಗುಲದಲ್ಲಿ ಯಾರು ಘೋಷಣೆ ಕೊಟ್ಟಾರಲ್ಲ, ಅವ್ರು ನಮ್ಮ ಹರಾಮ್ ಕೋರ್ಸೋ ಮಕ್ಕಳು ಅಂತ ನಾನು ಹೇಳ್ತೀನಿ ಅಲ್ಲಿ ವಿಧಾನಸಭೆ. ಆದ್ರೆ ಪಾಪ ಸ್ಪೀಕರ್ UT Khader ಅದಕ್ಕೆ ವಿರೋಧ ಮಾಡುದಿಲ್ಲ. ಮಾತಾಡಿ ಮಾತಾಡಿ ಪಾಕಿಸ್ತಾನ ಮಾತಾಡಿ ಮಾತಾಡಿ ಯತ್ನಾಳ್ರೆ ಅಂತ ಅವ್ರ ಹತ್ತಾರ. ನಮ್ಮ Basavaraj Rayareddy point of order, ಯತ್ನಾಳ್ರೆ ಈ ಶಬ್ದ ಉಪಯೋಗ ಮಾಡಬಾರ್ದು ಅಂತ. ಯಾರು ಇವ್ರು ಹಿಂದೂ ಅಲ್ಲ. ಅವಾಗ ಪಾಪ UT Khader ಇವತ್ತು ಯಾಕೆ ಏನೇ ಗುರುಗಳು ಹೇಳಿದ್ರಲ್ಲ, ಯಾರು ದೇಶಭಕ್ತ ಮುಸಲ್ಮಾನರದಾರ ಅವ್ರು ವಿರೋಧ ಎಲ್ಲ. ಪಾಪ UT Khader speaker ಹೇಳ್ತಾರ, ನಾ ಯತ್ನಾಳ್ರಿಗೆ ಫುಲ್ ಪರ್ಮಿಷನ್ ಕೊಟ್ಟಿನಿ, ಪಾಕಿಸ್ತಾನ ಪರವಾಗಿ ಯಾರು ಘೋಷಣೆ ಕೊಟ್ಟರೆ ಯಾವ ಶಬ್ದದಿಂದ ಬೈದ್ರು ಅದು ಆನ್ ರೆಕಾರ್ಡ್ ನಾನು ಅದನ್ನ ಇವತ್ತ ದಾಖಲೆ ಮಾಡ್ತೀನಿ ಅನ್ನೋಂಥ ಮಾತನ್ನ UT Khader ಹೇಳ್ತಾರ. ಅದು ನಮ್ಮವರು. ನಾ ಹೇಳಿದೆ ಬಸವರಾಜ ರಾಯರಿಗೆ, ಎಲ್ಲಿಗೆ ಬಂದಿರಿ ಓಟಿನ ಸಲುವಾಗಿ, ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡ್ರಲ್ಲ. ನಾ ಬಿಜಾಪುರದಾಗ ಹೇಳ್ಬಿಟ್ಟು ನೀವು ಓಟ್ ಹಾಕ್ಬೇಡ್ರಪ್ಪ, ಎದಕ್ಕೆ ಹಾಕ್ತೀರ? ನಾವು ನಾಲ್ಕು ಓಟ್ ಹಾಕೋದೇ ಹಾಕೋದಿಲ್ಲ. ಅವ ಮನೆ ತುಂಬ ಅವರೇ ಬಂದು ನಿಂದಿರ್ತಾರ, ಇನ್ನು ನಮ್ಮ ಮಂದಿ ಹೊರಗೆ ನಿಂದಿರ್ಬೇಕಾ? ನಾನೇ ನೀವು ಬರೆಯಬೇಡ್ರಿ, ಓಟು ಹಾಕ್ಬೇಡ್ರಿ, ನನಗೇನು ನಮ್ಮ ಹಿಂದೂಗಳು ಅದಾರ ಎಲ್ಲ, ನಮ್ಮಲ್ಲಿ ಏನು ಜಾತಿನೇ ಇಲ್ಲ ಬಿಜಾಪುರದಾಗ. ಒಂದ್ ಸೈಡ್ ಹಿಂದೂಸ್ತಾನ, ಒಂದ್ ಸೈಡ್ ಪಾಕಿಸ್ತಾನ. ಮುಂದೆ ಹಿಂಗೆ ಬರ್ತದ ಕಾಲ. ನೀವು ಎಷ್ಟು ಹಾರಾಡ್ತೀರಿ, ಇನ್ನೊಂದು 2 ವರ್ಷ ಹಾರಾಡ್ತೀರಿ, ಇನ್ನು 2 ಗಣೇಶ ಚೌತಿ ಹಾರಾಡ್ತಾವ. 2028ಕ್ಕೆ ಹೊಸ ಸರ್ಕಾರ ಬರ್ತದಲ್ಲ, ಇವ್ರೇನು ಗೊತ್ತಾರಲ್ಲ ಅಪ್ಪ ಮಕ್ಕಳು, ನನ್ನ ಮಗನೇ ಆಗ್ಬೇಕು, ಪೂಜ್ಯ ತಂದೆಯವರು ಪೂಜ್ಯ ತಂದೆಯವರ ಮಗ. ಕಮೆಂಟ್ ನೋಡ್ರಿ ಅದ ಇದ್ರ ಬಗ್ಗೆ, ನಿಮ್ಮ ಅಪ್ಪ ಮಗ ಕೂಡಿ BJP ಕಲಾಸ್ ಮಾಡ್ಲಕತ್ತಿರೋ ಹಾಕ್ಲಕತ್ತಾರ. ನನ್ನ ಕೈಯಾಗ ಕೊಟ್ರಂದ್ರ ಗಣಪತಿಗೆ ಯಾರೋ ಪರ್ಮಿಷನ್ ಪೊಲೀಸ್ ಸ್ಟೇಷನ್ ಬರುವಂಗಿಲ್ಲ.
KEB permission ತಗೋಂಗಿಲ್ಲ. ಎಷ್ಟು ಬೇಕಷ್ಟು ಹುಕ್ ಹಾಕೋರು ಹೊಡೀರಿ. ಇಡೀ ಇಲಾಖೆಗಳು ಬಂದು ಎಲ್ಲಿ ಗಣಪತಿ ನಮಸ್ಕಾರ, ನಾವು ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ಬಂದಿದ್ದೀವಿ, ಗಣಪತಿನ ಎಲ್ಲಿ ಕೂರಿಸ್ತಾ ಇದ್ದೀರಾ, ಇಲ್ಲ ಭಾಳ ಸಂತೋಷ, ನಿಮ್ಗೆಲ್ಲ ಸಹಕಾರ ಮಾಡ್ತೀವಿ, ಎಲ್ಲ NOC ಅಲ್ಲೇ ಬರೆದು ಕೊಡ್ಬೇಕು ಅವರು. ಮತ್ತು ಮುನ್ಸಿಪಾಲ್ಟಿ ಬಾ, ಪೊಲೀಸ್ ಸ್ಟೇಷನ್ ಬಾ, ಮತ್ತೆ ಅಲ್ಲಿ ಶಾಂತಿ ಸಭೆ. ಶಾಂತಿ ಸಭೆ ಎದಕ್ಕೆ ಮಾಡ್ತೀರಿ? ಏನ್ ನಮ್ಮವ್ರ ಕಲ್ಲು ಹೋಗಿದ್ದಾರೆ ಅದ್ರ ಮ್ಯಾಗ? ಸುಮ್ಮನೆ ಶಾಂತಿ ಸಭೆ ಅಲ್ಲಿ ಕೂಡಿ ಇಲ್ಲ ಎಲ್ಲ ಬಾಂಧವ್ಯ, ಏಕತೆ, ಬಂಡ ಹಂಗ ಹಿಂಗ ಏನಿಲ್ಲ. ಮಕ್ಕಳೇ, ನನ್ನ ಆದೇಶ ಹೆಂಗಿರ್ತದಂದ್ರೆ, ಮಕ್ಕಳೇ ಗಣಪತಿ ಮ್ಯಾಗ ಕಲ್ಲು ಹೋಗಿದ್ರೆ ಅದ್ರ ಹಿಂದೊಂದು ಒಂದು JCB ಬೀಳ್ತದ. ಇಲ್ಲ ಇವ್ರಿಗೆ ನೋಡ್ರಿ, ಇವತ್ತು ಹೋಗಿ ನಮ್ಮ ಯಾರೋ ಪ್ರತಾಪ್ ಸಿಂಹ ಭಾಷಣ ಮಾಡಿದ್ರ ಹೊಗಳ್ದ ಕತ್ತಿ ಹೇಳ್ಬೇಡ, ಯತ್ನಾಳ್ ಕರ್ಸು, ನೀ ಏನ್ ಬೇಡ ಕುಂಡ್ರಪ್ಪ ಅಂತ. ನಾಳೆ ನಾಡ್ದ ಮದ್ದೂರು ಹೊಂಟೀನಿ ನಾನು. ಯಾಕೆ ಹೊಂಟೀನಂದ್ರೆ ಇಡೀ ಚಾಮರಾಜನಗರದಿಂದ ಹಿಡಿದು ಇವತ್ತು ಕರ್ನಾಟಕದಲ್ಲಿ ಆ ಕಡೆ ಇದ್ದಿದ್ದಿಲ್ಲ ಅಷ್ಟು ಹಿಂದುತ್ವ ಈಗ ಗೊತ್ತಾಗ್ಲಕತ್ತೈತಿ. ಇವ್ರು ಏನು ಮಾಡಿದ್ರು ನೋಡ್ರಿ. ಈಗ ಗಣೇಶ ಚತುರ್ಥಿ ಮೆರವಣಿಗೆ ಐತಂದ್ರ ಎಲ್ಲಾ ಮಸೂದಿಗಳ ಮೇಲೆ ಚೆಕ್ ಮಾಡ್ಬೇಕು. ಕಲ್ಲಿಟ್ಟಾರೋ, ಹತಾರ ಇಟ್ಟಾರೋ, ರೊಕ್ಕ ಇಟ್ಟಾರೋ, ಅವ ಯಾವ ಮುಲ್ಲ ಇರ್ತಾನಲ್ಲ ಮಸೂದಿದು, ಅವನು ಕರೆದು ನಿಮ್ ಕೋಮು ಸೌಹಾರ್ದದ ಸಭೆ ಮಾಡಿ. ಹೆಂಗ ಮಾಡ್ಬೇಕಂದ್ರೆ PSI ಏ ಮಗನೇ ಏನಾರು ಇಟ್ಟೇನಂತ ಕೇಳೋದು. ಚಂದಾಗೆ ಶುದ್ಧ ಭಾಷೆದಾಗ ಕೇಳಿದ್ರೆ ಅವ್ರು ಹೇಳ್ತಾರ. ಎಲ್ಲ ಚೆಕ್ ಮಾಡ್ಬೇಕೆಲ್ಲ, ಯಾವ ರೂಟ್ನಿಂದ ನಮ್ ಗಣಪತಿ ಹೋಗ್ತಾನಲ್ಲ, ಒಂದೇ ಇಟ್ಟಿಂದ ಸೊಂಟನೆ ಮುರಿತೀರ ಅಂತ ಒಬ್ರು ಅಂದ್ರ ಯಾಕೆ ಕಾಯಿ ಬಿಟ್ಟು ಕುಯ್ ಅನ್ನೋದಿಲ್ಲ ಅದು. ಯಾರು ನಾವು ಪೊಲೀಸರಿಗೆ ನಾನು ಯಾವುದೇ ರೀತಿ ತಪ್ಪತ್ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರ ಹೆಂಗಿರ್ತದ ಹಂಗಿರ್ತಾವ. ನಮ್ಮ ಸರ್ಕಾರ ನೋಡಿ, ಯೋಗಿ ಇದ್ದಾಗ ಯೋಗಿಯವ್ರು ಬಂದಾರಲ್ಲ, ಅಲ್ಲಿ ಅದೇ ಉತ್ತರ ಪ್ರದೇಶ ಅದೇ ಪೊಲೀಸರು ಇದ್ರಿಲ್ಲ, ಹೆಂಗ್ ದನಕ್ಕೆ ಹೊಡೆದಂಗ ಹೊಡೆದು ಕರ್ಕೊಂಡು ಹೋಗ್ತಾರ ನೋಡ್ರಿ. ಅದೇ PSI ಅದಾರ, ಅದೇ CP ಅದಾರ, ಅದೇ IPS ಅದಾರ, ಅದೇ IAS ಅದಾರ. ಸರ್ಕಾರ ನಡ್ಸೋಣ ದಮ್ಮ ಬೇಕು. ಇವೆಲ್ಲ ಅಡ್ಜಸ್ಟ್ಮೆಂಟ್. ನಮ್ಮಲ್ಲಿ ಇದ್ದ ಒಬ್ಬ ಗೃಹ ಮಂತ್ರಿ ಕಠಿಣ ಕ್ರಮ ಕೈಗೊಳ್ಳಲ್ಲ. ನಾನು ಕೇಳಿದೆ, ನೀ ಎಂದ ಕ್ರಮ ಕೈಗೊಳ್ಳ ಮಾರಾಯ. ವಿಧಾನಸಭೆದಾಗ ನಾವು ಬೊಮ್ಮಾಯಿನೂ ಗೃಹ ಮಂತ್ರಿ ಇದ್ದಾಗ ಕೇಳಿದೆ, ಆ DJ ಹಳ್ಳಿ KG ಹಳ್ಳಿ ಒಳಗ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರ್ರಿ ಅಂತ ದಡ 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 ನಿಂತು ಗುಂಡು ಹಾಕ್ಬಿಟ್ರೆ ಮುಗಿದೋಗ್ಬಿಡ್ತು. ಉತ್ತರ ಕೊಡ್ಲಿಕ್ಕೆ ಬೊಮ್ಮ ಹಿಂಗೇನ ಕೂತಿದ್ದಿ, ಏ ಬಿಡೋ ಮಾರ್ರೆ, ನೀನ್ ಕಠಿಣ ಕ್ರಮ ಗುಂಡ ಹಾಕಿ. ಮುಂದೆ ಇನ್ನೊಬ್ಬ ಕಠಿಣ ಕ್ರಮ ಗಿರಕ್ಕೆ ಬತ್ ಮತ್ತೊಂದು ಅರಗ ಜ್ಞಾನೇಂದ್ರ ಉಗ್ರವಾಗಿ ಕಠಿಣ ಕ್ರಮ ಕೈಗೊಳ್ಳ, ಏನ್ ಸುಳ್ಳಾಡು ಮಾಡಲಿಲ್ಲ. ಹಿಂಗಾಗಿ ಅವ್ರಿಗೆ ಭಯ ಇಲ್ಲ. BJP ಬಂದ್ರು ಭಯ ಇಲ್ಲ, ಕಾಂಗ್ರೆಸ್ ಅಂದ್ರು ಅವ್ರದೇ ಪಾರ್ಟಿ ಇದ್ದಂಗೆ. ಎಷ್ಟು ಖುಷಿಲೇ ನೋಡಿದ್ರೆ ಸಿದ್ದರಾಮಯ್ಯ ನಿನ್ನೆ ಟೊಪ್ಪಿಗೆ.
ಅದೇ ನಮ್ಮ ಹಾಲು ಮತ್ತು ಸಮಾಜದವರು ಬದಾಮಿ ಒಳಗ ರೇಷ್ಮಿ ಪಟ್ಕ ಸುತ್ತೂರು ಹೋದ್ರೆ ಹಿಂಗ್ ಮುಗಿತಾರೆ. ಸಿದ್ದರಾಮಯ್ಯನವ್ರಿಗೂ ನೀವೇನಾರ ಈ ಲೀಡರ್ ಆಗಿದ್ರೆ ಹಾಲು ಮತ್ತು ಸಮಾಜದಿಂದ ಲೀಡರ್ ಆಗಿರಿ, ಸಾವಿರಲ್ಲ. ಹಾಲ ಮತ ನಿಮ್ಮಿಂದ ಗಟ್ಟಿಯಾಗಿ ನಿಂತೈತೆ ತಳೆ. ಇವತ್ತು ಅವ್ರೇನ್ರಿ, ಇವತ್ತು ನಿಮ್ ಕೂಡ ಇರ್ತಾರ, ನಾ ಮತ್ತೊಬ್ರು ಕೂಡ ಇರ್ತಾರ. ಗಟ್ಟಿಗೆ ಯಾರು ಕಂಡಂತಾರಪ್ಪ ಸಿದ್ದರಾಮಯ್ಯನವ್ರಿಗೆ? ಒಂದರ ಸ್ಕೀಮ್ ಮಾಡ್ಯಾರ, ಹಾಲ ಮತದವ್ರಿಗೆ ಒಂದ್ 5 ಲಕ್ಷ ರೂಪಾಯಿ ಸಬ್ಸಿಡಿ ಕುರಿ ತಗೋಲಕ್ಕ ಮಾಡ್ಯಾರ. ಕೊಡಿ. ನನ್ನ ಸರ್ಕಾರ 10,000 ಕೋಟಿ ಅಲ್ಪಸಂಖ್ಯಾತರಿಗೆ ಹಜ್ಜಕ್ಕೆ ಹೋಗಲಕ್ಕ, ಸುಡಗಾಡಕ್ ಹೋಗಲಕ್ಕ 150 ಕೋಟಿ ರೂಪಾಯಿ ಅವ್ರು ಒಕ್ಕಪ್ಪದ ಕಂಪೌಂಡ್ ಕಟ್ಲಕ್ ಬಜೆಟ್ನ. ನಾ ಕೇಳಿದ್ರೆ ಯಾರಪ್ಪನ ದುಡ್ಡು ಹತ್ಕೊಳ್ಳಕತ್ತೀರಿ ಸಿದ್ದರಾಮಯ್ಯ? 150 ಕೋಟಿ ಯಾವ ವಕ್ಫ್ ಅಂದ್ರೆ ಎಂತ ಕೆಟ್ಟ ಕಾನೂನು ಇತ್ತು. ನಮ್ಮ ಶ್ರೀರಾಮ್ ಸೇನೆ ಅಧ್ಯಕ್ಷ ಹೇಳಿದ್ರಲ್ಲ, ಈಗ ಅಫಜಲ್ಪುರ್ ಪೂರ್ತಿ ನಮ್ದೇ ಊರು ಅಂದ್ರೆ ಕಲಾಸ್ ನೀವೆಲ್ಲ ಬಿಟ್ಟು ಅಷ್ಟು ಕಾನೂನು ಅವ್ರಿಗಿದ್ದು. ಅವಾಗ ನಾವು ಹೋರಾಟ ಬಿಜಾಪುರ ಪ್ರಾರಂಭ ಮಾಡಿದಾಗ ದಿಲ್ಲಿ ತನ ಅಲುಗಾಡಿಸಿದ್ವಿ ನಾವು. ಅದ್ರ ಕಮಿಟಿ ಚೇರ್ಮನ್ ಬಂದ್ರು, ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಂದು ಇವತ್ತು ಅಮೆಂಡ್ಮೆಂಟ್ ಆಯ್ತು. ಮೊದಲ ಈ ತಹಸೀಲ್ದಾರ್ಗೆ ಅಧಿಕಾರ ಇಲ್ಲ, ACಗೆ ಅಧಿಕಾರ ಇಲ್ಲ, DCಗೆ ಅಧಿಕಾರ ಇಲ್ಲ, ಹೈಕೋರ್ಟಿಗೆ ಅಧಿಕಾರ ಇಲ್ಲ, ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇಲ್ಲ. ಯಾರು ಬೇಕಾದವ್ರು ಹೊಲ, ಎಷ್ಟೋ ತಲೆ ತಲಾಂತರ ಹೊಲ ಸಹಿತ ಅದ್ರ ಮ್ಯಾಗ ಸುನ್ನಿ ವಕ್ಫ್ ಬೋರ್ಡ್ ದಾಖಲೆ ಅವನೇ, ಅವ ಏನ್ CEO ಇರ್ತಾನೆ ಅವನೇ ಮಾಡ್ಕೋ. ನಮ್ಮ ಹೋರಾಟದಿಂದ ಇವತ್ತು ದಿಲ್ಲಿಗೆ ಹೋದ್ವಿ 3-4 ಸಲ ನಾವು. ಆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಮೆಂಬರ್ ಇವರಿಗೆ ಚೇರ್ಮನ್ ಭೇಟಿ ಆದೀವಿ, ನಮ್ಮ ಕಾನೂನು ಮಂತ್ರಿ ಭೇಟಿಯಾಗಿ ಎಲ್ಲಾನು ಹೇಳಿದಾಗ ನಿಮ್ಗೆ ಆಶ್ಚರ್ಯ ಅನಿಸ್ತದ. ಕಾನೂನು ಮಂತ್ರಿಗೆ ಗೊತ್ತಿಲ್ಲ, ಮತ್ತೆ ಅಲ್ಲಿ IAS ಅಧಿಕಾರಿಗಳು ಗೊತ್ತಿಲ್ಲ, ಎಷ್ಟು ಕೆಟ್ಟ ಕಾನೂನು ಐತೆ ಅಂದ್ರೆ ನೆಹರು ಮಾಡಿ ಹೋದ. ನೆಹರು ಏನ್ ಮಾಡ್ದ, ಭಾರತದಿಂದ ಪಾಕಿಸ್ತಾನಕ್ಕೆ ಏನು ಓಡಿ ಹೋದ್ರಲ್ಲ, ಈ ಅಮೆಂಡ್ಮೆಂಟ್ ನೋಡಿ ಪಾಕಿಸ್ತಾನದಾಗ ಹಿಂದೂಗಳು ಎಷ್ಟು ಮಂದಿ ಬಂದಲ್ಲ, ಅವ್ರ ಆಸ್ತಿ ಎಲ್ಲ ಅವರ ಪಾಕಿಸ್ತಾನದಾಯ್ತು. ಮೊನ್ನೆ ನಮ್ಮ DK Shivakumar ಹೇಳ್ತಾರೆ, ವಿಧಾನ ಮೊನ್ನೆ ಸ್ಟೇಟ್ಮೆಂಟ್ ಮಾಡ್ತಾರೆ, ಚಾಮುಂಡಿ ಬೆಟ್ಟ ಸರ್ಕಾರದ್ದು. ಹಂಗಾದ್ರೆ ಮಿಸ್ಟರ್ DK Shivakumar, ಎಲ್ಲ ಮಸೂದಿ ಏನದ ಕರ್ನಾಟಕದ ವಕ್ಫ್ ಬೋರ್ಡ್ ಎಲ್ಲಾನು ಅದು ಸರ್ಕಾರದ್ದು, ನಿನ್ನೂ ನನ್ನ ಎಷ್ಟು ನೋಡಿ ಬರೋ ಅವ್ರ ಓಟು ಎಷ್ಟು ಮಹತ್ವ ಐತಿ. ಇವತ್ತು ನಮ್ಮ ಗುರುಗಳು ಹೇಳೋದಲ್ಲ, ಇವೆಲ್ಲ ಪ್ರತಿಯೊಬ್ಬರು ನೋಡಿ ಇವತ್ತು ಶ್ರೀರಾಮ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ಇಲ್ಲಿ ಯಾರು ದೊಡ್ಡ ಲೀಡರ್ಗಳು ಇಲ್ಲ. ಇಷ್ಟು ಮಂದಿ ಕೂಡ್ಲಕ್ಕ, ಇಷ್ಟು ಮಂದಿ ಏನು ರಾಜಕಾರಣಿಗಳು ಕೂಡ್ಸ್ಬೇಕಾದ್ರೆ ಒಂದು 2-3 ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕು ನಾವು. 500 ರೂಪಾಯಿ ಯಾರು ಹೊರಗೆ ಬೀಳುದಿಲ್ಲ.
ಮತ್ತ ಆ ಸಭಾ ಮಾಡಿದ್ರು ಅರ್ಧ ಬಾರ್ ಮುಂದೆ ಇರ್ತಾರ. ನಾವೆಲ್ಲ ನಾಮಿನೇಷನ್ದಾಗ ನೋಡ್ಬೇಕು, ಅಲ್ಲೆಲ್ಲ ರೋಡ್ ಮ್ಯಾಗ ಎಷ್ಟು ನಾಮಿನೇ ಬಾರ್ಗಳು ಇರ್ತಾವ, ಅಲ್ಲಿ ಫುಲ್ ಇರ್ತದ. ಇವ್ರ ಮೆರವಣಿಗೆ ಮುಂದೆ ಯಾರೋ ಅಂದ್ರೆ ಜನ ಇವತ್ತು ಯಾಕೆ ಬರ್ಲಾಕತ್ತಾರ ಅಂದ್ರೆ ಬಂಧುಗಳೇ, ಒಂದು ಬದಲಾವಣೆ ಜನರಿಗೆ ಬೇಕಾಗಿತ್ತು. ನಾ ಇಷ್ಟೇ ಹೇಳ್ತೀನಿ, ಕರ್ನಾಟಕ ಸರ್ಕಾರದ ನಮ್ಮ ನೌಕರದಾರಿಗೆ ಇಷ್ಟೇ ಹೇಳ್ತೀನಿ, ಭಾಳ ಮಾತು ಕೇಳಕ್ ಹೋಗ್ಬೇಡಿ, ಏನ್ ಭಾಳ ಟ್ರಾನ್ಸ್ಫರ್ ಮಾಡ್ತಾರೆ, ಏನ್ ಕಸಿದಾಗೋದಿಲ್ಲ. ಈಗಂತೂ ಅಧಿಕಾರಿಗಳ ಪರಿಸ್ಥಿತಿ ಹೆಂಗೈತಂದ್ರೆ, ನಾನು ನೋಡ್ತೀನಿಲ್ಲ ಟ್ರಾನ್ಸ್ಫರ್ ತಂದ ಒಬ್ಬ ಮಂತ್ರಿನೂ ಸುದ್ದಿಲ್ಲ, ಬರೀ ರೊಕ್ಕ ಹೊಡಿದೇ ಹೊಡಿದು ಹೊಡಿದೇ ಹೊಡಿದು. ಇವತ್ತು ಯಾವ ಕೆಲಸ ಪುಕ್ಕಟ್ ಆಗ್ತಾವನ್ರಿ? ಎಷ್ಟು ಕೆಟ್ಟೈತಿ ಕರ್ನಾಟಕದ ಪರಿಸ್ಥಿತಿ ಅಂದ್ರೆ, ಯಾವ ನೀರಾವರಿಗೆ ರೊಕ್ಕಿಲ್ಲ, ಪೊಲೀಸರಿಗೆ ಒಂದು ಚಲೋ ಒಂದು ರಿವಾಲ್ವರ್ ಕೊಡ್ಲಕ್ಕ ರೊಕ್ಕ ಇಲ್ಲ ಇವ್ರ ಬಲ್ಲಿ. ಅವೇ ಯಾವಾಗಿನ ಕಾಲದ ಅವೇ ಹಿಡ್ಕೊಂಡು ನಿಂತಿರ್ತಾರೆ, ಸಾಟ್ ಸುಟ್ ಸಾಟ್ ಸುಟ್ ಅಂತ. ಈಗ ದೇಶದ ಪರಿಸ್ಥಿತಿ ಹೆಂಗೆ ಇತ್ತು, ನರೇಂದ್ರ ಮೋದಿ ಅವ್ರು ಬಂದ ಮ್ಯಾಗ ಇವತ್ತು ಬುಲೆಟ್ ಪ್ರೂಫ್, ಇವತ್ತು ಏನಾರು ಮಿಲಿಟರಿ ಇವತ್ತು ಬುಲೆಟ್ ಪ್ರೂಫ್ ಸಿಕ್ಕಿದ್ರ ನರೇಂದ್ರ ಮೋದಿ ಅವ್ರ ಕಾರಣ. ಇವತ್ತು AK-47. ಈಗ ನಮ್ಮ ಪೊಲೀಸ್ ಇದನ್ನ ಅಪ್ಗ್ರೇಡ್ ಮಾಡೇಬೇಕು. ಯಾಕಂದ್ರೆ ಇಂಥ ತಾಯಿಗಂಡ್ರು ಏನದಾರಲ್ಲ ಈ ದೇಶನಾಗ, ಇವ್ರಿಗೆ ಹೊಡೆದ್ರ ಲಾಠಿ ಗೀಟಿ ನಡೀದಿಲ್ಲ, ಡಮ್ಮೆ ಸೀದಾ ಅಲ್ಲಿ 72 ಹುರಿಯುವಂತ ಹುರಿಯಗಳದಾಗ್ತದ. ಅವ್ರು ಇವು ಎತ್ತರ ರೇಟ್ ಐತಿ ಗೊತ್ತೈತನ, 32 ಫುಟ್ ಇರ್ತಾರ, 72 ಹೆಣ್ಮಕ್ಳ ಸೇವೆ ಮಾಡ್ಲಕತ್ತ. ನದಿ ಒಳಗನೆ ಅವ್ರು ಬೇಕಾದಂತ ಇದು ಹರಿತದತ್ತ, ಅವ್ರಿಗೆ ಏನು ಕೈಕಾಲು ಒತ್ತಲಕತ್ತ. ಅದಕ್ಕೆ ಯಾರ್ಯಾರು ದಾಂಧಲಿ ಮಾಡ್ತಾರಲ್ಲ ಅವ್ರನ್ನ ಕೊಟ್ಟು ಕಳಿಸ್ಬಿಟ್ಟು ಮುಂದೆ ಕಳ್ಸೋಣ ಬೇಡ ಅವ್ರನ್ನ. ಅದಕ್ಕೆ ಬಂಧುಗಳೇ, ಇವತ್ತೇನಿದೆ ಗಣೇಶ ಚತುರ್ಥಿ ಶಾಂತಾಗಿ ಮುಗಿಲಕ್ ಬಂದೈತಿ. ಇನ್ನು ಕೆಲವೊಂದ್ ಕಡೆ ಏನಾಗ್ಯದ, ಕೆಲವು ನೋಡಿ ಚನ್ನಗಿರಿ ನಮ್ಮ ಜೆ.ಎಚ್. ಪಾಟೀಲ್ ಕ್ಷೇತ್ರದ ಹುಡುಗರು ಬಂದಿದ್ರು ಮೊನ್ನೆ, ನನಗೆ ಬೆಂಗಳೂರಿನಾಗ ಭೇಟಿ ಆಗ್ಯಾರ. ನೀವು ಎಂದು ಬರ್ತೀರಿ ಹತ್ತು ಗಣಪತಿ ವಿಸರ್ಜನೆ ಅಂದ್ರ ಜನರಲ್ಲಿ ಇವತ್ತೇನು ಜಾಗೃತಿ ಬರ್ತಾ ಇದೆ, ಇದನ್ನು ತಿಳ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿದ್ರು 2020ಕ್ಕೆ ಎಷ್ಟು ಹೊಡಿತಾರ, ಎಷ್ಟು ಕೇಸ್ ಹಾಕ್ತಾರೆ. ಗುರುಗಳು ಹೇಳ್ದಲ್ಲ, ನನ್ನ ಮ್ಯಾಗೂ 70 ಕೇಸ್ ಅದಾವ, ಹಾಕಿರ್ತೀನಿ ಹಂಗೆ. ನಿಮ್ಗೆ ಯಾವ ಗುಲ್ಬರ್ಗದ ಗಂಗಾ ಜಮುನಾ ಜೈಸ ಹೇತ್, ಅವ ನೀವು ಗಟ್ಟನಂಗೆ ಅದಿರ್ ಮಕ್ಕಳ, ನಮ್ದು ಜಮುನಾ ಗಂಗಾ ಪವಿತ್ರ ನದಿ ಅದಾವು. ಎಂದೂ ನೀವು ಗಂಗಾ ಜಮುನಾ ನೋಡ ಅಂದ್ರಪ್ಪ ನೋಡೋಣ, ಭಾರತ ಸಂವಿಧಾನ ಒಪ್ಕೋತೀವಿ ತಂದ್ರೆ ನೋಡೋಣ, ಅಂಬೇಡ್ಕರ್ ಅವ್ರ ಸಂವಿಧಾನ ಪ್ರಕಾರ ನಡೀತೀವಿ ನಾವು. ಪುರಾಣ ನಮ್ಗೆ ಶ್ರೇಷ್ಠ ಅಲ್ಲ, ಮಹಾಭಾರತ ಶ್ರೇಷ್ಠ ಅಲ್ಲ, ರಾಮಾಯಣ ಶ್ರೇಷ್ಠ ಅಲ್ಲ, ನಮ್ಮ ಭಾರತದ ಸಂವಿಧಾನ ಶ್ರೇಷ್ಠ ಅಂತ ಹೇಳಿ ಒಮ್ಮೆ ದಮ್ಮಿದ್ದವ್ರು ನೀವು ಲೀಡರ್ಗಳು ಹೇಳ್ರಿ ನೋಡೋಣ. ಅವ್ರು ಹೇಳೋದಿಲ್ಲ. ಅವ್ರೇನ್ ಹೇಳ್ತಾರೆ ಗೊತ್ತತನ, ಇಲ್ಲ ನಮ್ಮ ಧರ್ಮ ಶ್ರೇಷ್ಠ.
ಸಂವಿಧಾನಕ್ಕೆ ಏನಾರ ಈ ದೇಶದಲ್ಲಿ ಗೌರವ ಕೊಡೋರು ಯಾರಪ್ಪ ಅಂದ್ರೆ ಹಿಂದೂಗಳು. ನಮ್ಮ ಮನೆಯ ಹೊಸ್ತಲ ಒಳಗಿದ್ದಾಗ ನಮ್ಮ ಧರ್ಮ, ಹೊಸ್ತಲಾರ ಅಂದ್ರೆ ನಮ್ಮ ಸಂವಿಧಾನ ಅಂತನ್ನುವಂಥದ್ದನ್ನು ತಿಳ್ಕೊಂಡಂಥವ್ರು ಹಿಂದೂಗಳಷ್ಟೇ. ಬಂಧುಗಳೇ, ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಒಂದೇ ಒಂದು ನಿರ್ಣಯ ಮಾಡಬೇಕು. ಎಲ್ಲ ನೋಡ್ಲಕತ್ತೀರಿ, ಇದನ್ನ ಇಲೆಕ್ಷನ್ ಬಂದಾಗ ನೆನಪಾಗಬಾರ್ದು. ಏನಾಗ್ತದೆ ಅವಾಗ ಎಲ್ಲ ರೊಕ್ಕ ಕೊಡ್ತಾರ, ದಾರು ಕೊಡ್ತಾರ, ತಲೆ ಕೆಡ್ತೈತೆ ನಮ್ದು. ಅವಾಗ ಹೆಂಗ ಬುದ್ಧಿಗೆ ಈಗ ನೋಡ್ರಿ, ಉತ್ತರ ಪ್ರದೇಶನಾಗ ಯಾಕೆ ಶಾಂತಿ ಐತಿ? ಇವನ್ ಮುಸಲ್ಮಾನರು ಸಹಿತ ಹೋದ್ರಿ ಗುಂಡಗಿರಿ ಭಾಳ ಆಗಿತ್ತು ನಮ್ಮಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿಯೂ ಸಹಿತ ಪರಿವರ್ತನೆ ಬರುವ ಕಾಲದಲ್ಲಿ ಕೆಲವೊಂದು ಮಂದಿಯಲ್ಲಿ ಬಂದೇ ಬಂದಿರ್ತದೆ. ಅದಕ್ಕೆ ನಾ ಹೇಳ್ತೀನಿ ಬಂಧುಗಳೇ, ಇವತ್ತೇನು ಸೇರಿದೀವಲ್ಲ ನಾವು, ನಾವೆಲ್ಲ ಇವತ್ತು ಒಂದೇ ಒಂದು ಪ್ರತಿಜ್ಞೆ ಮಾಡಿ ಹೋಗ್ಬೇಕು. ಮುಂದಿನ ಸಲ ಯಾರು ಹಿಂದೂ ಪರವಾಗಿ ವಿಧಾನಸಭೆಯಲ್ಲಿ ಮಾತಾಡ್ತಾನ ಅವನಿಗೆ ನಾವು ಓಟ್ ಹಾಕ್ತೇವೆ ಅಂತ ಪ್ರತಿಜ್ಞೆ ನೀವು ಮಾಡಬೇಕು. ಮಾಡ್ತೀರಾ? ನಾವೊಬ್ಬನೇ ಮಾತಾಡಕತ್ತೀರಿ ಈಗ ವಿಧಾನಸಭೆ ಒಳಗ. ಯಾರು ಯಾರು ಮಾತಾಡ್ತಾರ ಅವನು? ಮೊನ್ನೆ RCB ಆದಾಗ ವಿಜಯೇಂದ್ರ ಹೊರಗೆ ಬರ್ಲಿಲ್ಲ, ಅವ ಹೊರಗೆ ಅಡ್ಡಾಡದ. ಯಾಕಂದ್ರೆ ಏನಾರ ಅಂದ್ರ ಅಂದ್ರ ನಿಮ್ಮ ಅಪ್ಪನ ತೆಗಿತೀನಂತಾರ, ಅವ್ನು ಹೊರಗೆ ಓಡೋಗ್ಬಿಡ್ತಾನ. 2 ಮಿನಿಟ್ ಕೊಂಡ್ರು ಓಡೋಗ. RCB ಮಾತಾಡ್ಬೇಕಾಗಿತ್ತಲ್ಲ, ನಾ ಮಾತಾಡ್ದೆ. ನಾ ಹೇಳ್ದೆ, ಸಿದ್ದರಾಮಯ್ಯನೊಬ್ಬ ಎದುರಿಗೆ ಬಂದ್ರೆ ನನಗೆ ಮೊನ್ನೆ, ಏನಪ್ಪಾ ಯತ್ನಾಳ ನೀ BJP ಕುರಿತ ಭಾಳ ಜೋರಾಗಿಲ್ಲ ಅಂತಂದ್ರೆ, ನಾನು BJP ಇರ್ಲಿ ಬಿಡ್ಲಿ, ನಾನು ಒಟ್ಟು ನಿಮ್ಮ ಸಾಬರ ವಿರುದ್ಧದೇನೆ, ನಿಮ್ಮ ವಿರುದ್ಧ ಅದೇನಂತ. ಆಯ್ತು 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 ಅಂತ ಹೇಳಿ ಹೋದ್ರೆ. ಅಂದ್ರೆ ಇದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ, ನಾವು ಗಟ್ಟಿಯಾಗಿ ನಮ್ಗೇನು, ನನಗೂ ರಗಡ್ ಕಾಡದರು, ಕೇಸ್ ಹಾಕ್ತಾರ, ಫ್ಯಾಕ್ಟ್ರಿ ಬಂದ್ ಮಾಡಿದ್ರು, ಸುಪ್ರೀಂ ಕೋರ್ಟಿಗೆ ಹೋಗಿ ತೊಗೊಂಡ್ ಬಂದೇನ. ಈ ಪ್ರಿಯಾಂಕಾ ಖರ್ಗೆದೆಲ್ಲ ರಗಡ, ಅವ ಅಲ್ಲೊಬ್ಬನಲ್ಲ ವೀರ್ಸ ಮಾಸ ಬರ್ತ ನಮ್ ತಂದ್ರೆ ಎಲ್ಲ ಒಂದೇ ಗಿರಾಕಿಗಳು ಏನು, ಅದು ಹಾಕುದಿಲ್ಲ, ಇದು ಹಚ್ಚುದಿಲ್ಲ, ಹುಚ್ಚುದಿಲ್ಲ. ಆದರೂ ಗಟ್ಟಿಯಾಗಿ ನಾವು ನಿಂತೀವಿ ಅಂತೇಳಿ ಇವತ್ತು ಜನ ಇವತ್ತೇನು ನೀವು ಕುಡೀರಿ, ಇವತ್ತೆಲ್ಲರಿಗೂ ನಿಮ್ಗೆ ವಂದಿಸಿ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಂದಾಗಿರೋಣ. ಇವತ್ತೆಲ್ಲ ಸಾಕಷ್ಟು ಭದ್ರತೆ ಕೊಟ್ಟಂತ ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸಿ, ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್.